Hi friends, welcome to my YouTube channel. ಇವತ್ತು ಬೆಳಿಗ್ಗೆನೇ ನನ್ನ husband ಮತ್ತು ನನ್ನ ಇಬ್ಬರು ಮಕ್ಕಳು ಮನೆ ಮೇಲೆ ಹೋಗಿದ್ದಾರೆ. ಮನೆ ಮೇಲೆ ತುಂಬ ಕಸ ಇತ್ತು. ಹಾಗೆ ರಾತ್ರಿ ನಮ್ಮ ಮರದ್ದು ಕಾಯಿ ಬಿದ್ದು, ನೀರು ಪೈಪ್ ಮೇಲೆ ಕಾಯಿ ಬಿದ್ದು ಪೈಪ್ ಹೊಡೆದೋಗ್ಬಿಟ್ಟು ಟ್ಯಾಂಕಲ್ಲಿದ್ದ ನೀರೆಲ್ಲ ಹೋಗ್ಬಿಡ್ತು. ಅದಕ್ಕೆ ಇವತ್ತು ಬೆಳಿಗ್ಗೆನೇ ಅವರು ಮನೆ ಮೇಲೆ ಹೋಗಿ ಪೈಪ್ನ ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಮಾಡಿದ್ರು. ಮತ್ತು ಮನೆ ಮೇಲೆ ತುಂಬ ಕಸ ಇತ್ತು. ನಾವಿರೋದು ಕ್ವಾರ್ಟರ್ಸಲ್ಲಿ, ತುಂಬ ಮರಗಳಿದ್ದಾವೆ. ಆದ್ದರಿಂದ ನಮ್ಮ ಗಾರ್ಡನಲ್ಲೂ ಕೂಡ ತುಂಬ ಮರಗಳಿದ್ದಾವೆ. ಹಲಸಿನ ಹಣ್ಣಿನ ಮರ ಮತ್ತು ಮಾವಿನ ಹಣ್ಣಿನ ಮರ, ತುಂಬ ಈ ಥರ ಮರಗಳು ತುಂಬ ಇದ್ದಾವೆ. ತುಂಬ ಕಸ ಬೀಳ್ತಾ ಇರುತ್ತೆ. ಆದ್ದರಿಂದ ಇವರು ಮನೆ ಮೇಲೆ ಹೋಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇವರು ಕ್ಲೀನ್ ಮಾಡ್ತಾ ಇರಲಿ, ನಾನು ಮನೆಗೆ ಹೋಗಿಬಿಟ್ಟು ಮನೆ ಕೆಲಸ ಮಾಡ್ಕೊಳ್ಳೋಣ, ಹಾಗೆ ಟಿಫನ್ ಮಾಡೋಣ ಅಂತ ನಾನು ಒಳಗಡೆ ಹೋದೆ. ನಾನು ಟಿಫನ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನವೀನ್ ನನ್ನ ಕೂಗ್ಕೊಂಡ್ರು, ಬಾ ಇಲ್ಲಿ ಹಾವು ಬಂದಿದೆ ಅಂತ. ಸರಿ ಅಂತ ಹೇಳಿ ನಾನು ಹೋದೆ. ನೋಡಿದ್ರೆ ಅಲ್ಲಿ Nagarahavu ಬಂದಿದೆ. ಅದನ್ನು ನೋಡೋಣ ಅಂತ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೀವು ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ ಹಾವು ಅಲ್ಲೇ ಇದೆ.
ಹಾ, ಈಗ ಚೆನ್ನಾಗಿ ಕಾಣಿಸ್ತಾ ಇದೆ.
ಅದು ಹೊರಗಡೆ ಬರೋಕ್ಕೆ ನೋಡ್ತಾ ಇದೆ. ನಾವು ಸೌಂಡ್ ಮಾಡ್ತಾ ಇದ್ವಿ.
ಅದು ಆಚೆ ಹೋಗಕ್ ನೋಡ್ತಾ ಇದೆ ಹೊರಗಡೆ ಬರಕ್ಕೆ.
ಮತ್ತು ನಾವು ಆ ಕಡೆ ಈ ಕಡೆ ಹೋದರೆ ಮತ್ತೆ ಎಲ್ಲಾದರೂ ಹೋಗ್ಬಿಡುತ್ತೆ ಅಂತ ಅದನ್ನೇ ನೋಡ್ಕೊಂಡು ನಿಂತಿದ್ರು.
ಏಯ್, ಅಬ್ಬ, ಅವ್ನ್ ಕಡೆ ಸುಮ್ಮನಿರೋ.
ಮತ್ತು ಆ ಮನೆಗೆ ಹಾವು ಬಂದಿತ್ತಲ್ಲ, ಆ ಮನೆಯವರೇ ಹಾವು ಹಿಡಿಯೋರಿಗೆ ಫೋನ್ ಮಾಡಿ ಕರೆಸಿದ್ರು. ಮತ್ತು ಅವ್ರು ಬಂದು ಹಾವನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲೆಲೆಲೆಲೆಲೆಲೆಲೆ.
ನೋಡಿ, ಆ ಹಾವನ್ನ ಹಿಡ್ಕೊಂಡು ಅದು ಒಳಗೆ ಅವ್ರು ತೊಗೊಂಡು ಬಂದಿರ್ತಾರಲ್ಲ, ಆ ಚೀಲದೊಳಗಡೆ ಹಾಕೋಕ್ಕೆ ತುಂಬ ಪ್ರಯತ್ನ ಪಡ್ತಾರೆ.
ಮೊಬೈಲ್ ಹಿಡ್ಕ, ಮೊಬೈಲ್ ಹಿಡ್ಕೊಂಬಂದೆ.
ಬಟ್ ಅದು ಹೋಗ್ತಾನೇ ಇಲ್ಲ.
ಅಯ್ಯೋ ಶ್ರೀರಾಮ.
ಆಮೇಲೆ ಹಾಗೋ ಹೀಗೋ ಕೊನೆಗೆ ಅದೇ ಹೋಯಿತು. ಆಮೇಲೆ.
ನೋಡ್ ಬರ್ರಿ ಅಮ್ಮ, ಅಮ್ಮ ಬರ್ರಿ, ನೋಡ್ ಬರ್ರಿ, ನೋಡ ಹೆಂಗೈತೆ. ಹಾ, ಹೋದ, ಒಳಗ್ ಹೋದ.
ಅಲ್ಲಿ ನೋಡಿ, ಅಲ್ಲಿ ಎಷ್ಟು ದಪ್ಪಕ್ಕೈತೆ ಅಂತ. ಅಲ್ಲಿ ಅಯ್ಯಪ್ಪ, ಸೆಳೆ ಹೊತ್ಕೊಂಡೈತೆ.
ಯಾಕಪ್ಪ ನಾಗರಾಜ? ಅಯ್ಯಯ್ಯೋ,
ಎಷ್ಟು ಮಾಡ್ತಾನೆ.
ಒಳಗ್ ಹೋಗ್ತಾ ಇಲ್ಲ ನೋಡೋಣ. ಅದು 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 ನಮ್ಮನೆ ಹತ್ರ ಕೆರೆ ಹಾವು ನೋಡಿ ಹೆಂಗಿಡ್ದೆ.
ಬೇಜಾರು ಹಿಡಿದಿಲ್ಲ ಅಂದ್ರೆ ಯಾವ ಹೆಂಗ್ ಬರ್ತದೆ?
ಅಲ್ವಾ?